ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವೀಕೆಂಡ್ ಒಳಗಡೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು ಅಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೀನಿ. ನೀವೆಲ್ಲ ಮನ್ಸು ಮಾಡಿ ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದನ್ನ ರೀಚ್ ಆಗ್ತೀನಿ ಅಂತ ನನ್ನ ಒಪಿನಿಯನ್. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನನ್ನ ಎಪಿಸೋಡ್ ಅಂತ ಎಪಿಸೋಡ್ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಶೋಭಾ ಶೆಟ್ಟಿ ಅವರ ಎಫರ್ಟ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು. ಏನ್ ಎಫರ್ಟ್ಸ್ ಗುರು, ಕೆಳಗಡೆ ಬಿದ್ರು ಕೂಡ ಮತ್ತೆ ಎದ್ದು ಸ್ಪೋರ್ಟಿವ್ ಆಗಿ ಗೇಮ್ ಆಡಿದ ರೀತಿ ಸೂಪರ್ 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 ಅಂತ ಹೇಳ್ಬೋದು. ತ್ರಿವಿಕ್ರಮ್ ಮತ್ತೆ ಭವ್ಯ ಅವರ ಮಾಸ್ಟರ್ ಮೈಂಡ್, ಅವ್ರ ಟೀಮು ಗೇಮ್ ಆಡಿದ್ದಂತೂ ಸಖತ್ತಾಗಿತ್ತು, ಸೂಪರ್ ಆಗಿ ಆಡಿದ್ರು. ಅದರಲ್ಲೂ ಒಂದು ಸ್ಟೆಪ್ ಮುಂದೆ ತ್ರಿವಿಕ್ರಮ್ ಅವರು ಚೆನ್ನಾಗಿ ಮೈಂಡ್ ಗೇಮ್ ಅನ್ನ ಆಡಿದ್ರು ಅಂತಂದ್ರೆ ತಪ್ಪಾಗೋದಿಲ್ಲ. ಮೋಕ್ಷಿತ್ ಅವರು ನಿಜವಾಗ್ಲೂ ನಿನ್ನೆ ಅಂತೂ ಸಖತ್ ಆಕ್ಟಿವ್ ಆಗಿದ್ರು, ಗೇಮಲ್ಲೇ ಗೇಮ್ ಅನ್ನ ಆಡಿದ್ರು, ಸೂಪರ್ ಆಗಿ ಮೈಂಡ್ ಅನ್ನ ವಾಶ್ ಮಾಡಿ ಆಚೆ ಕಡೆ ಇರ್ತಕ್ಕಂತ ಆ ಬೇರೆ ಟೀಮಲ್ಲಿ ಇರ್ತಕ್ಕಂತ ಅವರು ಸ್ಟ್ರಾಟಜಿಗಳನ್ನ ಈಸಿಯಾಗಿ ತಿಳ್ಕೊಂಡ್ರು, ಸೂಪರ್ ಅಂತ ಹೇಳ್ಬೋದು ಮೋಕ್ಷಿತ್ ಅವರ ವಿಚಾರದಲ್ಲಿ. ಓವರ್ ಆಲ್ ಆಗಿ ಬಂದಾಗ ಸೆಡೆ ನನ್ ಮಗ, ಸೆಡೆ ಆಟ, ಏನ್ ಗುರು ಮಾತುಗಳು ನಿಜವಾಗ್ಲೂ. ರಂಜಿ ರಜತಣ್ಣ ನಿಜವಾಗ್ಲೂ ಬರ್ತಾ ಬರ್ತಾ ಮಾತುಗಳು ಜಾಸ್ತಿ ಆಗ್ತಾ ಇದೆ ಅಂತ ನನ್ನ ಒಪಿನಿಯನ್. ರಜತ್ ಅಣ್ಣ ವಿಚಾರದಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ ಕಾಮೆಂಟ್ ಮಾಡಿ. ನಿಜವಾಗ್ಲೂ ಓವರ್ ಬಿಲ್ಡಪ್, ಓವರ್ ಮಾತುಗಳು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಸುಮ್ಮನೆ ಕಿರ್ಚಾಡಿದ್ರೆ ಮಾತ್ರ ಅಷ್ಟೇ ನಾವು ಗೇಮಲ್ಲಿ ಕಾಣಿಸ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ಮಂಜಣ್ಣ ವಿಚಾರಕ್ಕೆ ಬಂದ್ರೆ ಮಂಜಣ್ಣ ಸೂಪರ್ ಅಂತ ಹೇಳ್ಬೋದು. ನಿಜವಾಗ್ಲೂ ಹಳೆ ಮಂಜಣ್ಣ ಅಂದ್ರೆ ನೆಗೆಟಿವಿಟಿ ಮಂಜಣ್ಣ ಈಗಿಲ್ಲ. ನಿಜವಾಗ್ಲೂ ಮಂಜಣ್ಣ ಸಖತ್ತಾಗಿ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, ಸಖತ್ತಾಗಿ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಇದೇ ತರ ಮಂಜಣ್ಣ ಆಡ್ಕೊಂಡೋದ್ರೆ ಮಂಜಣ್ಣನ ಯಾರು ಸ್ಟಾಪ್ ಮಾಡಕ್ಕಾಗಲ್ಲ. ಸೂಪರ್ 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 ಅಂತ ಹೇಳ್ಬೋದು. ನಿಜವಾಗ್ಲೂ ಐಶ್ವರ್ಯ ಅವರನ್ನ ನೋಡಿದ್ರೆ ಪಾಪ ಅನ್ಸುತ್ತೆ. ಜೊತೆಲೇ ಇದ್ದು ಚೈತ್ರ ಅವರು ಸಖತ್ತಾಗಿ ಐಶ್ವರ್ಯ ಅವ್ರಿಗೆ ಟಾರ್ಗೆಟ್ ಮಾಡಿ, ಅಂದ್ರೆ ಟಾರ್ಗೆಟ್ ಅಂತಲ್ಲ, ಗೇಮ್ ಅನ್ನು ಆಡಿದ್ರು ಅಂತ ಹೇಳ್ಬೋದು. ನಿಜವಾಗ್ಲು ಈಸಿಯಾಗಿ ಕಳ್ತನ ಮಾಡಿದ್ರು, ಸೂಪರ್ ಅಂತ ಹೇಳ್ಬೋದು. ನಿಜವಾಗ್ಲು ಸಖತ್ತಾಗಿತ್ತು ಅಂತ ನನ್ನ ಒಪಿನಿಯನ್. ಓವರ್ ಆಲ್ ಎಪಿಸೋಡ್ ಅಲ್ಲಿ ಬಂದಾಗ ನಿನ್ನೆ ಒಂದು ಟಾಸ್ಕ್ ಅಲ್ಲಿ ಬ್ಲೂ ಟೀಮ್ ಗೆಲ್ಲುತ್ತೆ, ಇವತ್ತು ಆ ಬಾಲ್ ಟಾಸ್ಕ್ ಅಲ್ಲಿ ರೆಡ್ ಟೀಮ್ ಗೆಲ್ಲುತ್ತೆ. ಇದು ಅಪ್ಡೇಟ್ ಇರ್ತಕ್ಕಂಥದ್ದು. ಓವರ್ ಆಲ್ ಎಪಿಸೋಡ್ ಅಲ್ಲಿ ಏನಾಯ್ತು ಅನ್ನೋದು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಫಸ್ಟ್ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಇಬ್ರು ಲೀಡರ್ಸ್ ಇರ್ತಾರೆ, ಭವ್ಯ ಮತ್ತೆ ಶೋಭಾ ಶೆಟ್ಟಿ ಅವರು. ನಿಮ್ಮ ಟೀಮ್ಗೆ ಬರೋದಕ್ಕೆ ನಾಲ್ಕು ಪುರುಷ ಸದಸ್ಯರು ಕಂಪಲ್ಸರಿ ಇರಲೇಬೇಕು. ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು. ಇನ್ ಮಿಕ್ದವರು ಇಬ್ರು ಲೇಡೀಸೇ ಇರ್ತಾರೆ, ಕಾಮನ್ ಅದು. ಆ ತರ ಇದನ್ನ ಡಿವೈಡ್ ಮಾಡ್ಕೊಳ್ಳಿ, ನೀವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಬೇರೆ ಬೇರೆ ಅಂದ್ರೆ ಎಲ್ಲ ಇರ್ತಾರಲ್ವಾ, ನಾವು ಗ್ರೂಪ್ಗೆ ಬಂದು ಆಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತಾರೆ. ನಿಜವಾಗ್ಲೂ ಇಲ್ಲಂತೂ ಮೈಂಡ್ ಗೇಮ್ ಮಾಡ್ತಾರೆ ಗುರು, ಮಾಡ್ತಾರೆ ಗುರು, ಸ್ಟ್ರಾಟಜಿಗಳು ಮಾಡ್ತಾರೆ ಗುರು, ಸೂಪರ್ ಅಂತ ಹೇಳ್ಬೋದು. ಒಬ್ಬೊಬ್ರು ನಿಜವಾಗ್ಲೂ ನೋಡಿ, ಭವ್ಯ ಅವರು ಬಂದಾಗ ಟಕ್ ಅಂತ ಹೋಗಿ ತ್ರಿವಿಕ್ರಮ್ನ ಕ್ಯಾಚ್ ಮಾಡ್ತಾರೆ. ಈ ಕಡೆ ಶೋಭಾ ಶೆಟ್ಟಿ ಅಂತ ಬಂದಾಗ ಟಕ್ ಅಂತ ಹೋಗಿ ಮಂಜಣ್ಣನ ಕ್ಯಾಚ್ ಮಾಡ್ತಾರೆ. ಮಂಜಣ್ಣ ಶೋಭಾ ಶೆಟ್ಟಿ ಅವ್ರಿಗೆ ಆಗಲ್ಲ, ಬಟ್ ಮಂಜಣ್ಣ ಎಷ್ಟು ಸ್ಪೋರ್ಟಿವ್ ಆಗಿ ಅವರು ಕೇಳಿದ ತಕ್ಷಣ ಟಕ್ ಅಂತ ಒಪ್ಕೋತಾರೆ. ಅವ್ರು ಕೇಳಿದ ವಿಧಾನ ಕೂಡ ಶೋಭಾ ಶೆಟ್ಟಿ ಅವರು ಚೆನ್ನಾಗಿತ್ತು. ಅಣ್ಣ ಪರ್ಸನಲಿ ನಿಮ್ದು ನಮ್ದು ಏನಾದ್ರೂ ಇರ್ಬೋದು, ಆಟ ಅಂತ ಬಂದಾಗ ಆಟ ಅಂತ ಅಂದ್ಬಿಟ್ಟು ಸೂಪರ್ ಆಗಿ ಹೇಳ್ತಾರೆ, ಸಖತ್ತಾಗಿ ಇದ್ ಮಾಡಿ ಒಪ್ಪಿಸ್ತಾರೆ. ಈ ಕಡೆ ಬಂದ್ರೆ ತ್ರಿವಿಕ್ರಮ್ ಅವ್ರನ್ನ ಇವ್ರು ಭವ್ಯ ಅವ್ರು ಒಪ್ಪಿಸ್ತಾರೆ. ಓವರ್ ಆಲ್ ಎಲ್ಲ ನೋಡ್ಕೊಂಡಾಗ ಎಲ್ಲರ ಜೊತೆನೂ ಹೋಗಿ ಇಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಒಂಥರ ಮೈಂಡ್ ಗೇಮ್ ಅನ್ನೋದು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಇಲ್ಲಿ ಹೋಗಿ ಮತ್ತೆ ತ್ರಿವಿಕ್ರಮ್ ಬಂದು ಭವ್ಯ ಅವ್ರಿಗೆ ಹೇಳ್ತಾರೆ, ಮಂಜಣ್ಣನ ಹೋಗಿ ಕೇಳು, ಮಂಜಣ್ಣ ಬಂದ್ರೆ ನಮ್ ಟೀಮ್ಗೆ ನಾವು ಮತ್ತೆ ತಿರ್ಗೆ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಸ್ಟ್ರಾಟಜಿ ಮಾಡ್ತಾರೆ, ಸೂಪರ್ ಅಂತ. ಮಂಜಣ್ಣಗೆ ಇವತ್ತು ನಿನ್ನೆ ಎಪಿಸೋಡ್ ಅಲ್ಲಿ ಮಾತ್ರ ಸಖತ್ತಾಗಿ ಎಲಿವೇಶನ್ ಇತ್ತು ಗುರು, ಸೂಪರ್ ಅಂತ ಹೇಳ್ಬೇಕು. ಸಖತ್ತಾಗಿ ಎಲಿವೇಶನ್ ಮಂಜಣ್ಣಗ್ ಮಾತ್ರ ನಿನ್ನೆ ಎಪಿಸೋಡು. ಅದಾದ್ಮೇಲೆ ಹೋಗ್ತಾರೆ, ಕೇಳ್ತಾರೆ, ಬಟ್ ಮಂಜಣ್ಣ ಹೇಳ್ತಾರೆ ಮೋಕ್ಷಿತ್ ಯಾರ್ಯಾರು ಇದ್ದಾರೆ ಟೀಮಲ್ಲಿ, ಅದಾದ್ಮೇಲೆ ನಾನು ಡಿಸೈಡ್ ತಗೊಂತೀನಿ ಅಂತ. ಈ ಕಡೆ ಮೋಕ್ಷಿತ್ ಅವ್ರು ಇದ್ದಾರೆ ಅಂತ ಹೇಳಿದ್ಮೇಲೆ ಗೌತಮಿನ ಬಿಟ್ಟಿರ್ತಾರೆ. ಗೌತಮಿ ಇಲ್ಲ ಅಂತಂದ್ರೆ ಈ ಮಂಜಣ್ಣ ಡ್ರಾಪ್ ಆಗ್ತಾರೆ ಆಬ್ವಿಯಸ್ಲಿ. ಮಂಜಣ್ಣ ಗೌತಮಿ ಅವ್ರ ಜೊತೆ ಡ್ರಾಪ್ ಆದ್ಮೇಲೆ ಡ್ರಾಪ್ ಆಗೋದಕ್ಕೆ ಬಿಡೋದಿಲ್ಲ, ಆದ್ರಿಂದ ಅವರೇ ಸಪ್ರೇಟ್ ಆಗ್ತಾರೆ, ಇವರೇ ಸಪ್ರೇಟ್ ಆಗ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಈ ಕಡೆ ರಜತ್ ಹತ್ರ ಬರ್ತಾರೆ. ರಜತ್ ಗುರು ಇಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಾರೆ. ನಾನು ಈ ಟೀಮ್ಗೆ ಹೋಗ್ಬೇಕಂದ್ರೆ ನನಗೆ ಮೂರ್ ಸಾವಿರ, ನನ್ನ ಬೆಲೆ ಇಷ್ಟು, ಈ ತರ ಡಿಮ್ಯಾಂಡ್ಗಳನ್ನ ಇಡ್ತಾರೆ. ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿ ಗೇಮ್ ಆಡೋದಕ್ಕೆ ನೋಡ್ತಾರೆ. ಅವ್ರು ಬಂದಾಗ ಶೋಭಾ ಶೆಟ್ಟಿ ಅವ್ರು ಬಂದಾಗ ನನ್ಗೆ ಆಲ್ರೆಡಿ ಎರಡೂವರೆ ಸಾವಿರ ಆಫರ್ ಇದೆ ಅಂತ ಅಂದ್ಬಿಟ್ಟು ಈ ತರ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಚೆನ್ನಾಗಿ ಡಿಸ್ಕಷನ್ ಮಾಡಿ ಸ್ವಲ್ಪ ಓವರ್ ಆಲ್ ಎಲ್ಲ ನೋಡಿದಾಗ ಎಲ್ಲರೂ ತುಂಬಾ ಚೆನ್ನಾಗಿ ಸ್ಟ್ಯಾಟಿಸ್ಟಿಕ್ಸ್ ಉಪಯೋಗಿಸಿ ಅವರ ತಂಡ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ. ಫೈನಲಿ ಟೀಮ್ ಅನ್ನೋದು ಫಾರ್ಮ್ ಆಗುತ್ತೆ. ಯಾವ ತರ ಫಾರ್ಮ್ ಆಗುತ್ತೆ ಅಂದ್ರೆ ಭವ್ಯ ಟೀಮ್ ಬಂದು ತ್ರಿವಿಕ್ರಮ್, ಶಿಶಿರು, ಧರ್ಮ, ಮತ್ತೆ ಸುರೇಶ್ ಅಣ್ಣ, ಮೋಕ್ಷಿತ, ಐಶ್ವರ್ಯ, ಇಷ್ಟು ಜನ ಯಾರು ಜನ ಇರ್ತಾರೆ. ಇನ್ನು ಉಳಿದವರೆಲ್ಲ ಆ ಕಡೆ ಶೋಭಾ ಶೆಟ್ಟಿ ಅವರ ಬ್ಯಾಚ್ ಅಲ್ಲಿ ಇರ್ತಾರೆ. ಬಂದಿರ್ತಕ್ಕಂಥ ಹಣನ ಈಕ್ವಲ್ ಆಗಿ ಇಬ್ರು ಅಂದ್ರೆ ಎಲ್ಲರೂ ಈಕ್ವಲ್ ಆಗಿ ಶೇರ್ ಮಾಡ್ಕೊಂತಾರೆ, ಎಲ್ಲರಿಗೂ ಈಕ್ವಲ್ ಆಗಿ ಪಾಯಿಂಟ್ಸ್ ಅನ್ನ ಕೊಟ್ಕೊಂತಾರೆ. ಇದು ಬಂದಾಗ ಈ ಗುಂಪಿ ಗುಂಪು ಆಯ್ಕೆದಲ್ಲಿ ಮಾತ್ರನು ಸಖತ್ತಾಗಿತ್ತು. ಇಲ್ಲಿ ಮೋಕ್ಷಿತ ಅವರು ಕೂಡ ಸಖತ್ತಾಗಿ ಗೆಸ್ ಮಾಡ್ತಾರೆ, ನಾನು ಇರ್ತೀನಿ ಅಂದ್ರೆ ಮಂಜಣ್ಣ ಬರಲ್ಲ. ನಿಜವಾಗ್ಲೂ ಈ ಸಣ್ಣ ಸಣ್ಣ ವಿಚಾರಗಳು ಮೋಕ್ಷಿತ ಅವ್ರದ್ದು ಟೂ ಗುಡ್ ಅಂತ ಹೇಳ್ಬೋದು. ಅದು ಸಣ್ಣ ಚಿಕ್ಕದಾಗಿರ್ಬೋದು, ಬಟ್ ಇಂಪ್ಯಾಕ್ಟ್ ಅನ್ನೋದು ಸಖತ್ತಾಗಿ ಬೀಳ್ತಾ ಇದೆ. ಅದು ವೋಟಿಂಗ್ ಅಲ್ಲಿ ಕೂಡ ತುಂಬಾ ಡ್ರಾಸ್ಟಿಕ್ ಆಗಿ ಚೇಂಜಸ್ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಮೋಕ್ಷಿತ ಅವರು is on track, ಸಖತ್ತಾಗಿ ಈಗ ನಿನ್ನೆಯಿಂದ ಟ್ರ್ಯಾಕ್ ಅಲ್ಲಿ ಬಂದಿದ್ದಾರೆ. ಇದೇ ತರ ಆಡ್ಕೊಂಡು ಹೋಗ್ಬೇಕು, ಗೇಮ್ ಚೆನ್ನಾಗಿ ಆಡ್ಬೇಕು ಅನ್ನೋದೇ ನನ್ನ ಒಪಿನಿಯನ್ನು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಟವರ್ ಬಂತು ಟವರು, ಟಗರು ಬಂತು ಟಗರು ಅಲ್ಲ, ಟವರ್ ಬಂತು ಟವರು ಅನ್ನೋ ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಐದು ಸಾವಿರ ಬಿ ಬಿ ಪಾಯಿಂಟ್ಸ್. ಅಂದ್ರೆ ಏನೂ ಇಲ್ಲ, ಸಿಂಪಲ್ಲು, ಎರಡು ಮರಗಳ ತರ ಇರುತ್ತೆ, ಈ ಕಡೆ ಒಂದು ಆ ಕಡೆ ಒಂದು, ಅವ್ರದ್ದು ಬ್ರಿಕ್ಸ್ ಅನ್ನ ನೇತಾಕಿರ್ತಾರೆ ಒಂದು ಚೀಲದಲ್ಲಿ. ಇವ್ರನ್ನ ಪಲ್ಲಕ್ಕಿ ತರ ಎತ್ಕೊಂಡು ಮಹಾರಾಣಿಗಳ ತರ ಕ್ಯಾಪ್ಟನ್ಗಳನ್ನ ಕೂರಿಸ್ಕೊಂಡು ಹೋಗಿ ಆ ಮೇಲೆ ಇದ್ ತಗೊಂಡು ಅವ್ರು ಇದನ್ನ ಬಿಚ್ಕೊಂಡು ಬಂದು ಅಲ್ಲಿ ಹಾಕೋಬೇಕು. ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ, ಹೆಂಗ್ ಹೋಗ್ಬೇಕು, ರೈಟು ಲೆಫ್ಟು ಈ ತರ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ. ಅದನ್ನ ಫಾಲೋ ಮಾಡ್ಕೊಂಡು ಅವ್ರು ಹೋಗ್ಬೇಕಾಗತ್ತೆ. ಎಲ್ಲ ತಂದು ಹಾಕಿದಾದ್ಮೇಲೆ ಅದನ್ನ ಯಾರು ಹೈಯೆಸ್ಟ್ ಲೆವೆಲ್ ಅಂದ್ರೆ ಅಲ್ಲಿ ಒಂದು ಮಾರ್ಕ್ ಇರುತ್ತೆ, ಆ ಮಾರ್ಕ್ಗೆ ರೀಚ್ ಆಗ್ತಾರೋ, ಆ ಟವರ್ ಕಟ್ಟಿ ಬೀಳದೆ ಇರುತ್ತೋ ಅವರು ವಿನ್ನರು ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಈ ಟಾಸ್ಕ್ ಅಲ್ಲಂತೂ ನಿಜವಾಗ್ಲೂ ಎರಡೂ ಟೀಮು ಸಖತ್ತಾಗಿ ಎಫರ್ಟ್ ಹಾಕತ್ತೆ. ಅಷ್ಟು ಈಸಿ ಅಲ್ಲ ಗುರು ಆ ಟಾಸ್ಕ್ ಆಡೋದು. ನಿಜವಾಗ್ಲೂ ಆ ಪಲ್ಲಕ್ಕಿ ಮೇಲೆ ಹೊತ್ಕೊಂಡು ಹೋಗ್ತೇವೆ ಹೋಗ್ತೇವೆ ಆ ಬ್ಯಾಲೆನ್ಸ್ ಮಾಡೋದಂತೂ ತುಂಬಾ ಕಷ್ಟ. ಯಾಕೆ ಅಂತಂದ್ರೆ ಒಬ್ರು ಹೈಟ್ ಇರ್ತಾರೆ, ಒಬ್ರು ಕುಳ್ಳ ಇರ್ತಾರೆ, ಒಬ್ರು ಬ್ಯಾಲೆನ್ಸ್ಗೆ ನಾ ಹಿಂದೆ ಮುಂದೆ ಇರೋರು ಇಬ್ರು ಹೈಟ್ ಇರ್ತಾರೆ, ಸೆಂಟ್ರಲ್ ಇರೋರು ಟೊಳ್ಳ, ಏನಿರಲ್ಲ, ಬ್ಯಾಲೆನ್ಸೇ ಇರಲ್ಲ. ಸುಮ್ಮನೆ ಹಿಂಗ್ ಕೈ ಹಿಡ್ಕೊಂಡಿರ್ಬೇಕಾಗಿರುತ್ತೆ, ಭಾರ ಎಲ್ಲ ಒಬ್ರ ಮೇಲೆ ಬೀಳುತ್ತೆ. ಬ್ಯಾಲೆನ್ಸ್ ಮಾಡೋದು ಅಷ್ಟು ಈಸಿ ಅಲ್ಲ ನಿಜವಾಗ್ಲು. ಅದ್ರಲ್ಲೂ ಈ ತ್ರಿವಿಕ್ರಮ್ ಅವರ ಟೀಮಲ್ಲಿ ನೋಡಿದ್ರೆ ಎಲ್ಲ ಸ್ವಲ್ಪ ಸ್ವಲ್ಪ ಹೈಟ್ ಅಲ್ಲಿ ಇದ್ದಾರೆ. ಈ ಕಡೆ ಬಂದ್ರೆ ಸುರೇಶ್ ಅಣ್ಣನೂ ಸ್ವಲ್ಪ ಡೌನ್ ಅಂತ ಹೇಳ್ಬೋದು. ಈ ಕಡೆ ಶೋಭಾ ಶೆಟ್ಟಿ ಅವರ ಟೀಮಲ್ಲಿ ಬಂದ್ರೆ ಹನುಮಂತಣ್ಣ, ಅದ್ರ ಜೊತೆಗೆ ನಮ್ಮ ಧನರಾಜು ಎಲ್ಲ ಸ್ವಲ್ಪ ಕುಳ್ಳ ಇರೋರೆ, ಮಂಜಣ್ಣ ಕೂಡ ಸ್ವಲ್ಪ ಕುಳ್ಳ ಇರೋರೆ. ಆ ರಜತ್ ಆದ್ರೆ ಹೈಟ್ ಇದಾರೆ, ಹಿಂಗ್ ಹಿಡ್ಕೊಂಡಿರ್ತಾರೆ ನೋಡ್ತಾ ಇದ್ರೆ. ಆ ಮನುಷ್ಯ ಅಂತೂ ಅದೇನ್ ಆತ್ರ ಗುರು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಆತ್ರ ಆ ರಜತ್ಗೆ. ಕೂಲಾಗಿ ಕಾಮಾಗಿ ಟಾಸ್ಕ್ ಆಡ್ಬೇಕು, ವಿನ್ ಆಗ್ಬೇಕು ಅನ್ನೋದಿಲ್ಲ, ಸುಮ್ನೆ ಕಿರ್ಚಾಡ್ಬೇಕು, ಅದೊಂದೇ ಯದ್ವಾ ತದ್ವಾ ಆಡ್ಬೇಕು, ಕಾಣಿಸ್ಕೋಬೇಕು ಕ್ಯಾಮ್ರಾ ಮುಂದೆ ಅನ್ನೋ ತರ ಒಂದು ರೇಂಜ್ಗೆ ಆಡ್ತಾ ಇದಾರೆ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ನನ್ನ ಒಪಿನಿಯನ್ ರಜತ್ ಅವ್ರ ಬಗ್ಗೆ. ಅದೆಲ್ಲ ಆದ್ಮೇಲೆ ನಿಜವಾಗ್ಲೂ ಹೋಗ್ತಾರೆ, ಎಲ್ಲ ಬಿಡ್ಸ್ಕೊ ಬರ್ತಾರೆ. ಬಿಡ್ಸ್ಕೊ ಬಂದಿದ್ದಾದ್ಮೇಲೆ ಈ ಕಡೆ ಬಂದು ಒಂದ್ ರೌಂಡ್ ಆದ್ಮೇಲೆ ಬಂದು ಇವರು ಶೋಭಾ ಶೆಟ್ಟಿ ಅವರು ಮೇಲೆಯಿಂದ ಕೆಳಗಡೆ ಬಿದ್ದೋಗ್ತಾರೆ ಗುರು, ಬ್ಯಾಲೆನ್ಸು ಸಿಗಲ್ಲ. ಆ ವಯ ಎಲ್ಲ ಅಂತಾರೆ ಮಂಜಣ್ಣ ಬೀಳ್ಸಿದ್ದು ಮಂಜಣ್ಣ ಬೀಳ್ಸಿದ್ದು ಅಂತ. ಮಂಜಣ್ಣ ಬೀಳ್ಸಿದಲ್ಲ ಗುರು, ಅದು ರಜತ್ ಅವ್ರು ಹಿಂಗ್ ಹಿಡಿದಿರ್ತಾರೆ. ಹಿಂಗ್ ಹಿಡಿದಾಗ ಬ್ಯಾಲೆನ್ಸ್ ಹೆಂಗೋಗುತ್ತೆ ಹೇಳಿ, ಅವ್ರು ಬೇರೆ ಕೊನೆಯಲ್ಲಿ ಕೂತಿರ್ತಾರೆ. ಹಿಂಗ್ ಹಿಡಿದಾಗ ಬ್ಯಾಲೆನ್ಸ್ ಎಲ್ಲ ಹೋಗುತ್ತೆ, ಬ್ಯಾಲೆನ್ಸ್ ತಪ್ಪುತ್ತೆ. ಎಲ್ಲ ಪಾಪ ಮಂಜಣ್ಣನ ಬೈತಾರೆ. ಇದರಲ್ಲಿ ಮಂಜಣ್ಣ ತಪ್ಪೇ ಇಲ್ಲ, ಆ ರಜತ್ ಮಾಡಿದ ಮಿಸ್ಟೇಕ್ ಇಂದ ಶೋಭಾ ಶೆಟ್ಟಿ ಅವರು ಬೀಳ್ತಾರೆ. ಆದ್ರೆ ಆ ಶೋಭಾ ಶೆಟ್ಟಿ ಅವ್ರು ಟಕ್ಕಂತ ಎದ್ದು ಕೂತು ನಡೀರಿ ನಡೀರಿ ಅಂತಾರ ಗುರು. ಹ್ಯಾಟ್ಸ್ ಆಫ್ ಗುರು ಶೋಭಾ ಶೆಟ್ಟಿಗೆ, ಸಖತ್ತಾಗಿ. ಅದೇ ಬೇರೆ ಇನ್ಯಾರಾದ್ರೂ ಆಗಿದ್ದಿದ್ರೆ ಕುತ್ಕೊಬಿಡೋರು, ಸ್ವಲ್ಪ ಹೊತ್ತು ನಿಲ್ಸ್ಬಿಟ್ಟಿರೋರು ಗೇಮ್ನ. ಬಟ್ ಆ ಶೋಭಾ ಶೆಟ್ಟಿ ಅವರು ಸಡನ್ ಆಗಿ ಇದ್ ಮಾಡಿ ಎಲ್ಲರೂ ಬಂದು ಅಪ್ರಿಶಿಯೇಟ್ ಮಾಡಿದ್ರು ಗುರು. ಆ ತರ ಆಡಿದ್ರು ನಿಜವಾಗ್ಲು. ಎಂತ ಶತ್ರು ಆದ್ರೂ ಕೂಡ ಆ ಮೂಮೆಂಟ್ಗೆ ಒಪ್ಲೇಬೇಕು ಗುರು. ಬಿದ್ದಿದ್ರು ಕೂಡ ಎದ್ದು ಹೋಗ್ತಾರಲ್ವಾ, ಸೂಪರ್ ಅಂತ ಅನಿಸ್ತು ಗುರು. ಗಿವ್ ಅಪ್ ಮಾಡದೆ ಆಟ ಆಡಿದ್ರಲ್ವಾ, ಸಖತ್ತಾಗಿತ್ತು ನಿಜವಾಗ್ಲೂ. ಅವ್ರು ಸೋತಾಗ ಕೂಡ ಬೇಜಾರಾಗಿಲ್ಲ ಗುರು. ಆ ಕಡೆ ಭವ್ಯ ಟೀಮ್ ಎಷ್ಟು ಗೆದ್ದಾಗ ಎಷ್ಟು ಖುಷಿ ಆಯ್ತು, ಈ ಕಡೆ ಇವರು ಸೋತಾಗ ಕೂಡ ಅಷ್ಟೇ ಬೇಜಾರಾಯ್ತು, ಇವ್ರಿಗೂ ಬರ್ಬೇಕಾಗಿತ್ತು ಪಾಯಿಂಟ್ಸ್ ಅಂತ. ನಿಜವಾಗ್ಲೂ ಖುಷಿ ಆಗ್ಲಿಲ್ಲ ನನಗಂತೂ, ಯಾಕಂದ್ರೆ ಎಫರ್ಟ್ಸ್ ಆ ರೀತಿ ಹಾಕಿದ್ರು. ಅದ್ರಲ್ಲೂ ಮಂಜಣ್ಣ ಅವರಂತೂ ಸಖತ್ತಾಗಿ ಗೈಡ್ ಮಾಡಿದ್ರು ಟೀಮನ್ನ, ಎಲ್ಲಾರನ್ನು ಕಾಮಾಗಿ ಇರ್ಸೋದಕ್ಕೆ ಇದ್ ಮಾಡಿದ್ರು. ಆ ಭವ್ಯ ಅವ್ರ ಟೀಮ್ ಆದ್ರೆ ಟವರ್ ಅಲ್ಲಿ ಎಲ್ಲ ಇದನ್ನ ಬ್ರಿಕ್ಸ್ ಅನ್ನ ತಗೊಬಂದು ಸ್ವಲ್ಪ ಫಾಸ್ಟ್ ಫಾಸ್ಟ್ ಆಗಿ ಜಸ್ಟ್ ಒಂದು ಒಂದು ನಿಮಿಷ ಇದರಲ್ಲಿ ಆ ಕಂಪ್ಲೀಟ್ ಮಾಡ್ತಾರೆ. ಅವರು ಜಸ್ಟ್ ಅವ್ರದ್ದು ಮುಗಿಯುತ್ತೆ, ಬಟ್ ಅವ್ರದ್ದು ಭವ್ಯ ಅವ್ರದ್ದು ಬೇಗ ಆಗಿರೋದ್ರಿಂದ ಇಲ್ಲಿ ಬಂದು ಅವ್ರಿಗೆ ಐದ್ ಸಾವಿರ ಪಾಯಿಂಟ್ಸ್ ಹೋಗುತ್ತೆ.
ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಶೋಭಾ ಶೆಟ್ಟಿ ಅವರು ತುಂಬಾ ಬೇಜಾರಾಗ್ತಾರೆ, ಎಂತವ್ರಿಗೂ ಬೇಜಾರಾಗುತ್ತೆ ಗುರು. ಅಷ್ಟು ಎಫರ್ಟ್ ಹಾಕಿ ಅಷ್ಟು ಇದ್ರಲ್ಲಿ ಬಂದು ಸೋತ್ರೆ ನಿಜವಾಗ್ಲು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಎಂತವ್ರಿಗೂ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಗೇಮ್ ಇಂದ ಚೆನ್ನಾಗಿ ಆಡ್ಬೇಕು ಅಂತ ಹೇಳ್ಬಿಟ್ಟು ಮೋಟಿವೇಶನ್ ಮಾಡ್ತಾ ಮಾಡ್ಕೊಂತಾರೆ. ಮಂಜಣ್ಣ ಹೋಗಿ ಎಲ್ಲಾರನ್ನೂ ಸ್ವಲ್ಪ ಚೆನ್ನಾಗಿ ಕನ್ಸಲ್ಟೇಷನ್ ಮಾಡಿ ಶೋಭಾ ಶೆಟ್ಟಿ ಅವ್ರಿಗೆ ಧೈರ್ಯ ತುಂಬ್ತಾರೆ. ಟೂ ಗುಡ್ ಅನಿಸ್ತು ನೆನ್ನೆ ಮಂಜಣ್ಣ ಮಾತ್ರನು. ಆಚೆ ಕಡೆ ಆಪೋಸಿಟ್ ಟೀಮಲ್ಲೂ ಬಂದು ಎಲ್ಲರೂ ಶೋಭಾ ಶೆಟ್ಟಿ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ರು. ಅದು ಗುರು ಆಟ ಅಂದ್ರೆ ನಿಜವಾಗ್ಲೂ ಆಟ ಅನ್ನೋದು ಸಖತ್ತಾಗಿ ಆಡಿದ್ರು. ರಜತ್ ತರ ಆಟ ಆಡ್ತಾ ಇಲ್ಲ ಶೋಭಾ ಶೆಟ್ಟಿ ಅವರು, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಹಣ ಬರುತ್ತೆ. ಐದ್ ಸಾವಿರ ಹಣ ಬಂದಾಗ ಅದನ್ನ ತಗೊಂಡೋಗಿ ಹಂಚ್ಕೊಂತಾ ಇರ್ತಾರೆ. ಹಂಚ್ಕೊಂಡು ಎಲ್ಲ ಇದಾದ್ಮೇಲೆ ಅಲ್ಲೇ ಒಂದು ಸ್ಟಾ ಸ್ಟ್ರಾಟಜಿ ಮಾಡ್ಕೊಂತಾರೆ. ಯಾರು ತ್ರಿವಿಕ್ರಮ್ ಅವರು ಒಂದು ಸ್ಟ್ರಾಟಜಿ ಹೇಳ್ತಾರೆ. ಅವ್ರು ಹೆಂಗೆ ಪ್ಲಾನ್ ಮಾಡ್ತಾ ಇದ್ದಾರೆ, ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ ಅದೆಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದನ್ನ ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ಮೈಂಡ್ ಗೇಮ್ ಮಾಡಿದಾಗ ಮೋಕ್ಷಿತ್ ಅವರು ಸ್ಟಾರ್ಟ್ ಮಾಡ್ತಾರೆ. ಸಕ್ಕರೆಯಾಗಿ ಅನಿಸ್ತು ನನಗೆ ಮೋಕ್ಷಿತ್ ಅವರು ಈ ವಿಚಾರದಲ್ಲಿ. ಗೇಮಲ್ಲೇ ಬಂದು ಗೇಮ್ ಮಾಡ್ತಾರೆ. ಅಲ್ಲಿ ಬಂದಿದ್ದ ಆದ್ಮೇಲೆ ಏನ್ ಹೇಳ್ತಾರೆ, ಇವಾಗ ನಾನು ಆಲ್ರೆಡಿ ನಾನು ಟಾಸ್ಕ್ ಆಡಿಲ್ಲ, ಟಾಸ್ಕ್ ಆಡಿಲ್ಲ ಅಂದ್ಮೇಲೆ ನಂಗೆ ದುಡ್ಡು ಕೊಟ್ಟಿಲ್ಲ, ಬೇಜಾರಾಗ್ತಾ ಇದೆ ಅಂತ ಅಂದ್ಬಿಟ್ಟು ಬೆಲ್ಲಾಗಿರ್ತೀನಿ. ಅವರೆಲ್ಲ ಯಾಕೆ ಯಾಕೆ ಅಂತ ಕೇಳ್ತಾರೆ. ಅದಾದ್ಮೇಲೆ ಹಿಂಗೆ ಹಿಂಗೆ ಅಂತ ಹೇಳ್ತೀನಿ. ಅವ್ರಿಗೆ ಇದೇನಿದೆಯಾ ಸ್ಟ್ರಾಟಜಿಗಳೆಲ್ಲ ಈ ತರ ಆ ತರ ಅಂತ ಹೇಳ್ತಾರೆ ಅಂತ ಅಂದ್ಬಿಟ್ಟು ಸಖತ್ತಾಗಿ ಮೈಂಡ್ ಗೇಮ್ ಮಾಡ್ತಾರೆ ಮೋಕ್ಷಿತ್ ಅವರು. ಇದೇ ಅಲ್ವಾ ನಮ್ಗೆ ಬೇಕಾಗಿರೋದು. ಹೋಗ್ತಾರೆ, ಸೇಮ್ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಾರೆ. ಈ ಕಡೆ ಹನುಮಂತಣ್ಣ, ನಮ್ಮ ಧನರಾಜು ಮತ್ತೆ ಇವ್ರು ಇರ್ತಾರೆ, ಯಾರು ಹೊಸದಾಗಿ ಬಂದಿರೋ ರಜತ್ ಅವರು. ಅವ್ರು ಇರ್ಬೇಕಾದ್ರೆ ಸೈಲೆಂಟ್ ಆಗಿರ್ತಾರೆ. ಈ ತರ ಇಂಪ್ಲಿಮೆಂಟ್ ಮಾಡ್ತಾರೆ. ಒಂದ್ ರೂಪಾಯಿ ನನ್ಗೆ ಕೊಟ್ಟಿಲ್ಲ ಅಂದ್ರೆ ಅವರೆಲ್ಲ ಕೊಡ್ಬೇಕಾಗಿತ್ತಲ್ವಾ, ಫಾರ್ಟಿ ಪರ್ಸೆಂಟ್ ಕೊಡ್ಬೇಕಾಗಿತ್ತಲ್ವಾ, ಸಿಕ್ಸ್ಟಿ ಪರ್ಸೆಂಟ್ ಕೊಡ್ಬೇಕಾಗಿತ್ತಲ್ವಾ, ನಮ್ದ್ರಲ್ಲಿ ಈ ತರ ಅನ್ಕೊಂಡಿದ್ವಿ, ಆ ತರ ಅನ್ಕೊಂಡಿದ್ವಿ ಎಲ್ಲ ಹೇಳ್ತಾರೆ. ನಿಜವಾಗ್ಲು ಒಂದ್ ಕಡೆ ಚೈತ್ರ ಅವ್ರು ಬಂದ್ ಇದ್ ಮಾಡ್ತಾರೆ, ಒಂದ್ ಕಡೆ ಮಂಜಣ್ಣ ಬಂದ್ ಹೇಳ್ತಾರೆ, ಗೌತಮಿ ಅವ್ರು ಕೂಡ ಬಂದ್ ಹೇಳ್ತಾರೆ. ಸಖತ್ತಾಗಿ ಇಲ್ಲಿ ಮಾತ್ರ ಗೇಮ್ ಅನ್ನ ಸೂಪರ್ ಆಗಿ ಆಡೋದು ಮೋಕ್ಷಿತ್ ಅವರು. ಅದೆಲ್ಲ ಆದ್ಮೇಲೆ ಅವ್ರು ಬಂದು ಎಲ್ಲ ಇದ್ ಮಾಡ್ಕೊಂತಾರೆ. ವಾಶ್ರೂಮ್ ಅಲ್ಲಿ ಬಂದು ಒಂದೆರಡು ಸ್ಟೆಪ್ ಹಾಕಿ ಎಲ್ಲ ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಿಜವಾಗ್ಲು ಮೋಕ್ಷಿತ್ ಅವರು ಈ ತರ ಆಕ್ಟಿವ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ ಗುರು. ಗೇಮ್ ಅನ್ನ ಆಡ್ಬೇಕು, ಆಕ್ಟಿವ್ ಆಗಿದ್ರೆ ಅವ್ರ ಫ್ಯಾನ್ಸ್ಗೂ ಖುಷಿ, ಮಾತಾಡೋ ರಿವ್ಯೂವರ್ಸ್ಗೂ ಖುಷಿನೇ ಗುರು, ಬೇಜಾರು ಏನಿಲ್ಲ. ಸೂಪರ್ ಆಗಿ ನೆನ್ನೆ ಆಕ್ಟಿವ್ ಆಗಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಶಿಶಿರ್ ಶಿಶಿರ್ ಅವರು ಮಾತಾಡ್ಕೊಂತ ಇರ್ತಾರೆ. ಶಿಶಿರು, ಐಶ್ವರ್ಯ ಇವರೆಲ್ಲ ಮಾತಾಡ್ಕೊಂತ ಇರ್ತಾರೆ. ಎಲ್ಲ ಬಂದಿರೋ ಹೊಸಬಿಬ್ರು ಕೂಡ ಗೆಸ್ ಮಾಡ್ಬಿಟ್ಟಿದ್ದಾರೆ ಗುರು, ಹನುಮಂತಗೆ ಆಚೆ ಕಡೆ ಸ್ವಲ್ಪ ಪಾಸಿಟಿವ್ ಇದೆ ಅಂತ. ಯಾಕೆ ಅಂತಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಐವತ್ತು ದಿನ ನೋಡ್ಕೊಂಡ್ ಬಂದಿರೋರು ಯಾರು ಪಾಸಿಟಿವ್ ಇದೆಯೋ ಅವ್ರಿಗೆ ಸ್ವಲ್ಪ ಗಾನ ಭಜಾನ ಹಿಂದೆ ತಾಳ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಅದೆಲ್ರಿಗೂ ಗೊತ್ತಿರೋ ವಿಚಾರನೇ. ಯಾರು ಬಂದ್ರು ಅಷ್ಟೇ, ಯಾರು ಪಾಸಿಟಿವ್ ಇದೆಯೋ ಅವ್ರಿಗೆ ಹಿಂದೆ ಓಡಾಡ್ತಾ ಇರ್ತಾರೆ. ಅದನ್ನ ಇವರು ಈಸಿಯಾಗಿ ಗೆಸ್ ಮಾಡಿದ್ದಾರೆ. ಹನುಮಂತಗೆ ಸ್ವಲ್ಪ ಪಾಸಿಟಿವಿಟಿ ಇದೆ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಂಡಿದ್ದಾರೆ. ಇವರು ಗೇಮ್ ಅನ್ನ ಈಗ ಯಾವ ರೀತಿ ಚೇಂಜ್ ಮಾಡ್ತಾರೆ ಏನು ಅಂತ ನೋಡ್ಬೇಕು. ಇದೇ ಟೈಮಲ್ಲಿ ರಜತ್ ಅವ್ರದ್ದು ಒಂದು ಓವರ್ ಆಕ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಗುರು. ತ್ರಿವಿಕ್ರಮ್ಗೆ ನಾನ್ ಬಿಟ್ರೆ ಬೇರೆ ಎದುರಾಳಿ ಇಲ್ಲ ಅಂತ ವಯ್ಯ ಫೀಲ್ ಆದಂಗಿದೆ. ಐವತ್ತು ದಿನ ಆಟ ಆಡ್ಕೊಂಡ್ ಬಂದಿಲ್ವಾ ಮಂಜಣ್ಣ, ಸಣ್ಣ ಇದ್ರು ಕೂಡ ತ್ರಿವಿಕ್ರಮ್ ಆಪೋಸಿಟ್ ಎದೆ ಕೊಟ್ಟು ನಿಂತಿಲ್ವಾ? ನೀನ್ ಇಷ್ಟಪ್ಪ ಕಟ್ಮಸ್ತಾಗಿದ್ರೇನೇನ ತ್ರಿವಿಕ್ರಮ್ಗೆ ಆಪೋಸಿಟ್ ಅದೇನ್ ಮಾತಾಡ್ತಾರೋ ಏನೋ ರಜತ್ ಅವ್ರಿಗೆ ಒಂದು ಗೊತ್ತಾಗಲ್ಲ ನಿಜವಾಗ್ಲು. ಓವರ್ ಗುರು. ತ್ರಿವಿಕ್ರಮ್ ಇದ್ರೆ ಇವ್ರೊಂದು ಒಂದ್ ಇದ್ರಲ್ಲಿ ಆಡಲ್ವಂತೆ, ಒಂದೇ ಇದ್ರಲ್ಲಿ ಬಂದಾಗ ಬಿಗ್ ಬಾಸ್ ಬೇರೆ ತರ ಕೊಡ್ತಾರೆ ಗೇಮ್ ಅನ್ನ, ಇವ್ರಿಗೆ ಬೇಕಾಗಿರೋ ತರ ಕೊಡ್ತಾರೇನೋ. ಮಂಜಣ್ಣ ಕರೆಕ್ಟ್ ಆಗಿ ಕೇಳಿದ್ರು ಇಲ್ಲಿ ಇಲ್ಲಿ ಮಂಜಣ್ಣ ಮಿಸ್ಟೇಕೇ ಇಲ್ಲ, ಸುಮ್ನೆ ಸ್ಕ್ರೀನ್ ಪ್ಲೇಸ್ ಫುಟೇಜ್ಗೋಸ್ಕರ ರಜತ್ ಸುಮ್ನೆ ಕಿರ್ಚಾಡ್ತಾ ಇದಾರೆ ಅಷ್ಟೇ, ಸುಮ್ನೆ ಆರ್ಗ್ಯೂ ಮಾಡ್ತಾ ಇದಾರೆ ಅಷ್ಟೇ. ಬರೀ ಒಳ್ಳೆ ರಜತ್ ಮಾತು ಬಿಟ್ರೆ ಬೇರೆ ಏನೂ ಇಲ್ಲ. ಅದು ಮಾತು ಕೂಡ ಅನ್ನೆಸೆಸರಿ ಮಾತು ರಜತ್ ಅವ್ರದ್ದು. ಕರೆಕ್ಟ್ ಆಗಿ ಥಿಂಕ್ ಮಾಡಿ ಮಾತಾಡೋ ಇವೇ ಇಲ್ಲ ರಜತ್ ಅವ್ರಿಗೆ. ಸುಮ್ಮನೆ ಅನ್ನೆಸೆಸರಿ ಮಂಜಣ್ಣ ಮೇಲೆ ಹೋಗ್ತಾರೆ. ಮಂಜಣ್ಣ ಸರಿಯಾಗಿ ಕೊಟ್ರು ಬಿಡಿ ಟಾಂಗು ಬಿಡ್ತಾರ. ಮಂಜಣ್ಣ ತಂಟೆಗೆ ಬಂದ್ರೆ ರುಬ್ಬಾಕ್ತಾರೆ ಅಷ್ಟೇ. ಮಂಜಣ್ಣ ಮಂಜಣ್ಣ ತಂಟೆಗೆ ಹೋಗ್ಬೇಕಂದ್ರೆ ಶೋಭಾ ಶೆಟ್ಟಿನೇ ಮನೆ ಎದುರ್ಕೊಂಡ್ರು ಮಾತಾಡಬೇಕಾದ್ರೆ ಆ ರೇಂಜ್ಗೆ ಮಂಜಣ್ಣ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಈ ಓವರ್ ಆಕ್ಟಿಂಗ್ ಎಲ್ಲ ಬೇರೆ ಕಡೆ ಪ್ಲಾನು ಅದು ಇದು ಅಂತ ಅನ್ಕೊಂತಾ ಇರ್ತಾರೆ. ಇವ್ರೆಲ್ಲ ಏನೋ ಒಂದು ಇದ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಆ ತರ ಎಲ್ಲ ಏನಿಲ್ಲ, ಇವರು ಸುಮ್ನೆ ಫುಟೇಜ್ಗೋಸ್ಕರ ರಜತ್ ಮಾಡಿದ್ದಷ್ಟೇ. ಅದೆಲ್ಲ ಆದ್ಮೇಲೆ ಚೈತ್ರ ಅವ್ರ ಗುರು ಪಾಪ ಐಶ್ವರ್ಯ ಅವ್ರ ಜೊತೆ ಇದ್ದು ಅಲ್ಲೇ ಮಾತಾಡ್ಕೊಂಡಿರ್ತಾರೆ. ಎಷ್ಟು ಈಸಿಯಾಗಿ ಎರಡ್ ಸಾವಿರ ಎಗರಿಸ್ಬಿಡ್ತಾರೆ ಗುರು, ಕಳ್ತನ ಮಾಡ್ಬಿಡ್ತಾರೆ. ನಿಜವಾಗ್ಲೂ ಐಶ್ವರ್ಯ ಅವ್ರಿಗೆ ಅದ್ ಏನ್ ಹೇಳ್ಬೇಕು ಪಾಪ ಒಂದು ಗೊತ್ತಾಗ್ತಾ ಇರ್ಲಿಲ್ಲ, ಆ ತರ ಆಗ್ಬಿಟ್ರು. ಓಡೋಗಿ ಅದನ್ನ ಬಚ್ಚಿಟ್ಕೊಂಡು ಎಲ್ಲ ಇದ್ ಮಾಡ್ಕೊಂತಾರೆ. ಬಟ್ ಈ ಈಚೆ ಕಡೆ ಬಂದಾಗ ಫುಲ್ ಫೀಲ್ ಆಗ್ತಾರೆ. ಬಟ್ ಗುರು ನನ್ಗನ್ಸಿದ ಪ್ರಕಾರ ಈ ಟಾಸ್ಕ್ ಅಲ್ಲಿ ಕಳ್ತನ ಮಾಡೋದು ತಪ್ಪೇನಲ್ಲ, ಕಳ್ತನ ಮಾಡ್ಬೋದು. ಯಾಕಂತಂದ್ರೆ ಟಾಸ್ಕ್ ಆ ತರ ಇದೆ, ಕೊಟ್ಟಿರೋದು ಅವ್ರು ಮಾಡ್ಬೇಕಾಗತ್ತೆ. ಕಳ್ತನ ಮಾಡಿದ್ರು ತಪ್ಪೇನಿಲ್ಲ. ಬಟ್ ಸೇರಿ ಎಲ್ಲ ಒಟ್ಟಿಗೆ ಸೇರಿ ಇಲ್ಲ ಕಿತ್ಕೊಂಡು ಹೋಗೋದು ಇದೆಯಲ್ವಾ, ಕಣ್ಣು ಮುಂದೆ ಕಿತ್ಕೊಂಡು ಹೋಗೋದು ಆ ತರ ಎಲ್ಲ ಮಾಡಿದ್ರೆ ತಪ್ಪು, ಅದನ್ನ ಮಾಡಬಾರ್ದು. ಗೊತ್ತಿಲ್ಲ ಸೈಲೆಂಟ್ ಆಗಿ ಎದುರ್ಸೋದು ಇದೆಯಲ್ವಾ, ಅದು ಗೇಮ್ ಅಂತ ನನ್ನ ಒಪಿನಿಯನ್. ಇಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕಾಗಿತ್ತು ಐಶ್ವರ್ಯ ಅವರು ಅಂತ ನನ್ನ ಒಪಿನಿಯನ್. ಎಲ್ಲರೂ ಸ್ವಲ್ಪ ಐಶ್ವರ್ಯ ಅವ್ರಿಗೆ ಒಂಥರ ನೋಡ್ತಾ ಇರ್ತಾರೆ, ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಾಲ್ ಟಾಸ್ಕ್ ಒಂದು ಕೊಡ್ತಾರೆ. ಆ ಬಿಗ್ ಬಾಸ್ ಬಾಲ್ ಟಾಸ್ಕ್ ಕೊಟ್ಟಾಗ ನಿಜವಾಗ್ಲೂ ಸಖತ್ತಾಗಿತ್ತು ಗುರು. ಅದ್ ಮಾತಾಡೋ ಚೆಂಡು ನಿನ್ನ ಬಿಡಲಾರೆ ಅಂತ, ನಾನಿನ್ನ ಬಿಡಲಾರೆ ನಂಗೆ ಚೆಂಡು ನಿನ್ನ ಬಿಡಲಾರೆ ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ಕೊಡ್ತಾರೆ. ಏನಿಲ್ಲ ಗುರು, ಮೇಲೆಯಿಂದ ಚೆಂಡಾಕ್ತಾರೆ, ಅದನ್ನ ಯಾರು ತಗೊಂಡು ಆ ಜಾಲರ ಇರುತ್ತೆ ಒಂಥರ ಸುರಂಗ ತರ, ಅದ್ರಲ್ಲಿ ನುಗ್ಗಿಕೊಂಡು ಆಚೆ ಬರ್ತಾರೋ ಅವ್ರದೇ ಚೆಂಡು. ಆ ಚೆಂಡುಗಳನ್ನ ಎಲ್ಲ ಮೂರ್ ರೌಂಡ್ ಅಲ್ಲಿ ಇದಾಗುತ್ತೆ, ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬಾಸ್ಕೆಟ್ ಬಾಲ್ ತರ ಆಡ್ಬೇಕಷ್ಟೇ. ಅದನ್ನ ತಗೊಂಡೋಗಿ ಒಂದು ಇದಿಟ್ಟಿರ್ತಾರೆ, ಅದ್ರಲ್ಲಿ ಹಾಕ್ಬೇಕು. ಆ ಇದ್ರಲ್ಲಿ ಹಾಕಿದಾಗ ಅದು ಕರೆಕ್ಟ್ ಆಗಿ ಅದ್ರಲ್ಲಿ ಬಿದ್ದು ಕೆಳಗಡೆ ಬರ್ಬೇಕಷ್ಟೇ. ಸೇಮ್ ಅದೇ ತರ ಟಾಸ್ಕ್ ಇರುತ್ತೆ. ಈ ಟಾಸ್ಕ್ ಅಲ್ಲಿ ಬಂದು ಶೋಭಾ ಶೆಟ್ಟಿ ಅವ್ರ ಟೀಮು ವಿನ್ ಆಗುತ್ತೆ, ಕ್ಲಿಯರ್ ಕಟ್ಟು ವಿನ್ ಆಗುತ್ತೆ. ಬಟ್ ಇಲ್ಲಿ ರಜತ್ ಅವ್ರು ಮಾತ್ರ ವರಷ್ಟು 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 ಗುರು, ಸಖತ್ ವರಷ್ಟು, ಸಖತ್ ಬೇಜಾರಾಯ್ತು ಗುರು ನನಗೆ ರಜತ್ ಅವರ ಬಿಹೇವಿಯರ್ ಆಟಿಟ್ಯೂಡ್ ನೋಡಿ. ಏನ್ ಗುರು ಅದು, ಸೆಡೆ ನನ್ನ ಮಗ, ಹೋಗೋ ನನ್ನ ಮಗನೇ, ನೀನ್ ಯಾವನ ಹೇಳೋದಿಕ್ಕೆ ಎದುರುಗಡೆ ಬಂದು ಈ ತರ ತಳ್ಳು. ನಿಜವಾಗ್ಲೂ ನಾನು ವೀಕೆಂಡ್ಗೋಸ್ಕರ ಕಾಯ್ತಾ ಇದ್ದೀನಿ. ರಜತ್ ಅವ್ರಿಗಂತೂ ಮಾತಿನ ಮೇಲೆ ನಿಗಾ ಇಲ್ಲ ಗುರು. ಫಸ್ಟ್ನೇ ದಿನದಿಂದ ಬಂದಾಗಿಂದನು ಈ ಕಡೆ ಇವ್ರ ಸುರೇಶ್ ಅಣ್ಣ ಮೇಲೆ ಅಂತಲ್ಲ, ತ್ರಿವಿಕ್ರಮ್ಗೂ ಅದೇ ತರ ಹೇಳಿದ್ರು, ನೀನ್ ಕಿತ್ತು ದಬಾಕ್ತಾ ಇರೋದನ್ನ ನಾನು ಕಿತ್ತು ದಬಾಕ್ತೀನಿ, ಎಲ್ಲಾನು ಇದೇ ತರ ಟಾಂಗಗಳನ್ನ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಮಾತು ಮೇಲೆ ನಿಗಾ ಇಲ್ಲ, ಸುಮ್ಮನೆ ಅನ್ನೆಸೆಸರಿ ಕಿರ್ಚಾಡ್ತಾ ಇದ್ದಾರೆ ಅಷ್ಟೇ. ಟೂ ವರಸ್ಟ್ ಅಂತ ಹೇಳ್ಬೋದು. ಈ ಕಡೆ ಸುರೇಶ್ ಅಣ್ಣ ಬಂದ್ರೆ ಹರ್ಟ್ ಆಗೋದ್ ನಿಜ, ಅಷ್ಟು ಓವರ್ ಆಗಿ ಹರ್ಟ್ ರಿಯಾಕ್ಟ್ ಆಗ್ಬಾರ್ದಾಗಿತ್ತು ಅಂತ ನನ್ನ ಒಪಿನಿಯನ್. ಹೇಳ್ಬೇಕಾಗಿತ್ತು ಬಿಗ್ ಬಾಸ್ ಅವ್ರಿಗೆ. ಬಟ್ ಅಲ್ಲಿ ನನಗೇನ್ ಅನಿಸ್ತು ಅಂತಂದ್ರೆ ಸುರೇಶ್ ಅಣ್ಣ ಎರಡು ತರ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಸುರೇಶ್ ಅಣ್ಣ ಏನೇ ಯೋಚನೆ ಮಾಡಿದ್ರು ಗೇಮ್ಗೋಸ್ಕರ ಯೋಚನೆ ಮಾಡ್ತಾರೆ. ಆ ಆಂಗಲ್ ಅಲ್ಲಿ ಯೋಚನೆ ಮಾಡಿ ಆ ಕಡೆ ಗೇಮಿಂಗು ಸೋಲ್ತಾ ಇದೀವಿ, ಈ ಕಡೆ ಸಿಂಪತಿಗಾದ್ರೂ ಟ್ರೈ ಮಾಡೋಣವಾ ಅಂತ ಟ್ರೈ ಮಾಡಿರ್ಬೋದು. ಅದು ನನ್ನ ಒಪಿನಿಯನ್ ಅಷ್ಟೇ. ಇಲ್ಲ ಜೆನ್ಯೂನ್ ಆಗಿ ಹರ್ಟ್ ಆಗಿರುತ್ತೆ ಗುರು, ಏನೇ ಆದ್ರೂ ಕೂಡ ಜೆನ್ಯೂನ್ ಆಗಿ ಹರ್ಟ್ ಆಗಿರುತ್ತೆ. ಬಟ್ ಓವರ್ ಆಗಿ ಅಷ್ಟೊಂದು ರಿಯಾಕ್ಟ್ ಮಾಡಬಾರ್ದಾಗಿತ್ತು. ಈ ವಯ ರಜತ್ ಅವ್ರಿಗಂತೂ ಬುದ್ಧಿ ಬರಲ್ಲ ಗುರು. ಇದೇ ತರ ಇದ್ರೆ ಇನ್ನೆರಡು ವಾರದಲ್ಲಿ ಪ್ಯಾಕಪ್ ಅಷ್ಟೇ ರಜತ್, ಎರಡು ವಾರದಲ್ಲಿ ಪ್ಯಾಕಪ್ ಅಷ್ಟೇ. ಸುಮ್ನೆ ಕಿರ್ಚಾಡ್ತಾ ಇದ್ರೆ, ಈ ತರ ಮಾತುಗಳನ್ನ ಮಾತಾಡ್ತಾ ಇದ್ರೆ ತುಂಬಾ ಕಷ್ಟ. ಗೇಮ್ ಆಡ್ಗುರು, ಗೇಮ್ ಆಡಿ ಗೇಮ್ ತೋರ್ಸು ನೀನು. ಕಿರ್ಚಾಡಿ ತಳ್ಳಾಡಿ ನೂಕಾಡಿ ಕೆಟ್ಟ ಮಾತುಗಳನ್ನ ಮಾತಾಡಿದ್ರೆ ಏನ್ ಅರ್ಥ ಅಲ್ವಾ? ಬೇರೆಯವ್ರಿಗೂ ಬರುತ್ತೆ. ಇವಾಗ ನೀವು ಅಷ್ಟು ಮಾತಾಡ್ತಾ ಇದ್ರೆ ಬೇರೆಯವ್ರು ಮಾತಾಡ್ಬೋದಾಗಿತ್ತಲ್ವಾ? ಮತ್ತೆ ನಾನು ಮಾತಾಡಿಲ್ಲ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಅವರಲ್ಲಿ ಕರೆಕ್ಟ್ ಆಗಿ ಹೇಳ್ತಾರೆ, ಇಲ್ಲ ಮಾತಾಡೋದು ಅಂತ ಅಂದ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ತಾರೆ. ಪಾಪ ಸುರೇಶ್ ಅಣ್ಣ ಮಾತ್ರ ತುಂಬಾ ಬೇಜಾರಾಗಿ ಹರ್ಟ್ ಆಗಿ ಒಂದ್ ಕಡೆ ಕೂತಿರ್ತಾರೆ. ಗೇಮ್ ಯಾವ ತರ ಮುಂದೆ ಹೋಗುತ್ತೆ ಅಂತ ನೋಡ್ಬೇಕು. ಸುರೇಶ್ ಅಣ್ಣ ನಾನು ಆಚೆ ಹೋಗ್ತೀನಿ ಅಂತ ಡೋರ್ ಎಲ್ಲ ತಟ್ತಾ ಇರ್ತಾರೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋದಿಕ್ ಹೋಗ್ತಾರೆ. ಬಟ್ ಸುರೇಶ್ ಅಣ್ಣ ಏನು ಹೋಗೋದಿಲ್ಲ, ತಲೆ ಕೆಡ್ಸ್ಕೋಬೇಡಿ. ಈ ವೀಕೆಂಡ್ ಅಲ್ಲಂತೂ ರುಬ್ಬೋ ಕಾರ್ಯಕ್ರಮ ಗ್ಯಾರಂಟಿ ಇದೆ. ಯಾರಿಗೆ? ನಮ್ಮ ರಜತ್ ಅವ್ರಿಗೆ. ರುಬ್ಬಿಲ್ಲ ಅಂತಂದ್ರೆ ಕಷ್ಟ ಗುರು, ಅವಯ್ಯ ತಿಳ್ಕೊಳ್ಳಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ ಸ್ಟಾರ್ಟಿಂಗ್ ಅಲ್ಲೇ ಈ ತರ ಇದೆ, ಒಂದ್ ಇನ್ಪುಟ್ ಕೊಟ್ಬಿಡ್ಬೇಕು ಅವ್ರಿಗೆ, ಈ ತರ ಇದೆಯಪ್ಪ ನೀನ್ ತಿದ್ಕೋ ಅಂತ. ಇಲ್ಲ ಅಂತಂದ್ರೆ ಅವಯ್ಯ ನಿಜವಾಗ್ಲೂ ಸಖತ್ ವರಷ್ಟಾಗಿ ಹೋಗಿ ವರಷ್ಟಾಗಿ ಮಾತಾಡ್ತಾರೆ. ನಿಜವಾಗ್ಲೂ ಸಖತ್ ಬೇಜಾರಾಗತ್ತೆ. ಓವರ್ ಆಲ್ ಎಪಿಸೋಡ್ ನೋಡಿದಾಗ ನಿನ್ನೆ ಎಪಿಸೋಡ್ ಅಂತೂ ಸಖತ್ತಾಗಿತ್ತು ಗುರು. ಮಂಜಣ್ಣ ಸೂಪರ್ ಆಗಿ ಆಡಿದ್ರು, ತ್ರಿವಿಕ್ರಮ್ ಚೆನ್ನಾಗ್ ಆಡಿದ್ರು, ಮೋಕ್ಷಿತ್ ಅವರಂತೂ the rock ಅಂತ ಹೇಳ್ಬೋದು. ಭವ್ಯಗೌಡ ಅವರು ಕೂಡ ಚೆನ್ನಾಗ್ ಆಡಿದ್ರು. ಶೋಭಾ ಶೆಟ್ಟಿ ಅವ್ರಿಗಂತೂ ಒಂದು ಸಲಾಂ ಗುರು, ಆ ಎಫರ್ಟ್ಸ್ಗೆ ಸೂಪರ್ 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 ಅಂತ ಹೇಳ್ಬೋದು. ಗೋಲ್ಡ್ ಸುರೇಶ್ ಅಣ್ಣ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.